ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಂದು ದೇವಸ್ಥಾನದ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ, ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನಿಮಗೆ ಸ್ಟಾರ್ಟಿಂಗ್ ನೋಡ್ತಿದ್ದಂಗೆ ಗೊತ್ತಾಗಿರ್ಬೋದು ಯಾವ ಟೆಂಪಲ್ ಅಂದ್ಬಿಟ್ಟು. ಇದು ಶ್ರೀ ಕ್ಷೇತ್ರ ಬೆಟ್ಟದ ರಂಗನಾಥ ಸ್ವಾಮಿ ದೇವಾಲಯ ಅಂತ ಅಂದ್ಬಿಟ್ಟು. ಇದು ಕುಣಿಗಲಿಂದ ಜಸ್ಟ್ ಫೈವ್ ಕಿಲೋಮೀಟ್ರ್ ಅಷ್ಟೇ ಇರೋದು. ಕುಣಿಗಲ್ ಅಕ್ಕಪಕ್ಕ ಇರೋರಿಗೆಲ್ಲ ಈ ದೇವಸ್ಥಾನದ ಬಗ್ಗೆ ಗೊತ್ತಿರುತ್ತೆ. ತುಂಬ ಹತ್ರನೇ ಇದೆ ಕುಣಿಗಲಿಂದ, ಆರಾಮಾಗಿ ಹೋಗಿ ಬರ್ಬೋದು. ಇದು ಏನಪ್ಪ ವಿಶೇಷ ಅಂದರೆ, ಇದರಲ್ಲಿ ಶ್ರಾವಣ ಶನಿವಾರ ನಾಲ್ಕು ವಾರ ಬರುತ್ತೆ ಸ್ಯಾಟರ್ಡೇ ದಿನ. ಆ ಶ್ರಾವಣದಲ್ಲಿ ತುಂಬ ಜನ ಬರ್ತಾರೆ ಇಲ್ಲಿಗೆ, ತುಂಬ ಅಂದರೆ ತುಂಬ ಜನ ಬರ್ತಾರೆ, ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಬಟ್ ನಾವು ಶ್ರಾವಣದಲ್ಲೇ ಹೋಗಬೇಕಾಗಿತ್ತು, ಬಟ್ ಹೋಗೋಕ್ಕಾಗಿಲ್ಲ ಅನ್ನೋ ಕಾರಣಕ್ಕೆ ಇವತ್ತು ಶನಿವಾರ ಸ್ಯಾಟರ್ಡೇ ಶನಿವಾರನೇ ಹೋಗ್ತಿದ್ದೀವಿ, ಪೂಜೆ ಮಾಡಿಸ್ಕೊಂಡು ಬರೋಣ ಅಂದ್ಬಿಟ್ಟು ನಾನು ನನ್ನ ಹಸ್ಬೆಂಡ್ ಹೋಗ್ತಿದ್ದೀವಿ. ಇಲ್ಲಿ ವೆದರ್ ಹೇಗಿದೆ ಅಂದರೆ ಸ್ವಲ್ಪನೂ ಬಿಸಿಲಿಲ್ಲ ನೋಡಿ. ಇದು ಸ್ಟಾರ್ಟಿಂಗ್ ಎಂಟ್ರೆನ್ಸು. ಅಲ್ಲಿ ನೋಡಿ ಯಾರೋ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಿದ್ದಾರೆ ಅಂದರೆ ಯಾರಾದರೂ ಹರಕೆ ಮಾಡ್ಕೊಂಡಿರೋರು ಈ ದೇವಸ್ಥಾನದಲ್ಲಿ ಇಲ್ಲೇ ಬಂದು ಅಡುಗೆ ಮಾಡಿ ಊಟ ಮಾಡಿ ಹೋಗ್ತಾರೆ. ನೋಡಿ ಇಲ್ಲಿ ಸ್ಟಾರ್ಟಿಂಗು ಬೆಟ್ಟದ ಮೇಲಕ್ಕೆ ಹತ್ತು ಹೋಗೋ ಮೆಟ್ಲಿಂದನೂ ಹತ್ತು ಹೋಗ್ಬೋದು. ನೋಡಿ ಇಲ್ಲಿ ಆ ಮೆಟ್ಲಿಂದ ಹತ್ತು ಹೋಗೋರು ಹೋಗ್ತಾರೆ. ಬಟ್ ನಾವು ಸ್ವಲ್ಪ ಬ್ಯುಸಿ ಇದ್ವಿ, ಏನೋ ಬೇರೆ ಕೆಲಸ ಇತ್ತು ಅನ್ನೋ ಕಾರಣಕ್ಕೆ ಮೆಟ್ಲಿಂದ ಹೋದರೆ ಲೇಟಾಗುತ್ತೆ ಅಂದ್ಬಿಟ್ಟು ಬೈಕಲ್ಲೇ ಹೋಗ್ತಾಯಿದ್ದೀವಿ. ಇಲ್ಲಿ ಬೈಕಲ್ಲಿ ಹೋಗೋಕ್ಕೂ ಜಾ ರೋಡಿದೆ, ಅಂದರೆ ತುದಿ ಬೆಟ್ಟದ ತುದಿವರೆಗೂ ಬೈಕಲ್ಲೇ ಆರಾಮಾಗಿ ಹೋಗ್ಬೋದು. ಬಟ್ ಮೆಟ್ಲಿಂದ ಹತ್ಕೊಂಬಂದಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಮೆಟ್ಲು ಹತ್ತಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ನಮಗೆ ಟೈಮ್ ಇಲ್ದಲೇ ಇದ್ದಿದ್ದಕ್ಕೆ ಬೈಕಲ್ಲಿ ಬಂದ್ವಿ ಅಷ್ಟೇ. ನನಗೂ ಮೆಟ್ಲು ಹತ್ಕೊಂಬರೋದಕ್ಕೆ ತುಂಬ ತುಂಬ ಇಷ್ಟ ಇತ್ತು. ಆಮೇಲೆ ಇಲ್ಲಿ ರೋಡಲ್ಲಿ ಹೋಗ್ಬೇಕಾದ್ರೆ ನೋಡಿ ವ್ಯೂಸು ಎಷ್ಟು ಚೆನ್ನಾಗಿದೆ ಅಂದರೆ, ಇದು ದೇವಸ್ಥಾನದ ಮೆಟ್ಲು ಸ್ಟಾರ್ಟಿಂಗು. ಇಲ್ಲಿ ವ್ಯೂಸ್ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ಫೋಟೋ ಶೂಟ್ ಮಾಡಿಸೋರಿಗಂತೂ ತುಂಬ ಚೆನ್ನಾಗಿದೆ ಪ್ಲೇಸು. ಆಮೇಲೆ ಇಲ್ಲಿ ರೋಡ್ ಹೇಗಿದೆ ಅಂದರೆ ಸೇಮ್ ತಿರುಪತಿ ಟೆಂಪಲ್ಗೆ ಹೋಗಬೇಕಾದ್ರೆ ಕ್ರಾಸ್ ಕರ್ವ್ ಹೆಂಗಿದೆಯೋ ರೋಡು ಸೇಮ್ ಇಲ್ಲೂ ಹಂಗೆ ಇದೆ. ನನಗೆ ಭಯ ಆಗ್ತಿತ್ತು, ಬಟ್ ನಿಧಾನಕ್ಕೆ ಹೋದ್ವಿ. ಅವ್ರು ನಿಧಾನಕ್ಕೆ ಹೋದರೂ ನಂಗೆ ತುಂಬ ಭಯ ಆಗ್ತಿತ್ತು. ನೋಡಿ ತುಂಬ ಕರ್ವ್ಗಳಿದೆ. ನೋಡಿ ಇಲ್ಲಿ ವ್ಯೂಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಫುಲ್ಲು ಏನು ಕಾಣಲ್ಲ ಅಲ್ಲಿ, ಬರೀ ಮರ ಗಿಡ ಬೆಟ್ಟ ಆಕಾಶ ಫುಲ್ಲು ಇಲ್ಲೇ ನಮ್ಮ ಪಕ್ಕದಲ್ಲೇ ಇದೆಯೇನೋ ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿದೆ ವೆದರು ಮತ್ತು ವ್ಯೂಸಲ್ಲಿ ನೋಡಿ. ಅಂದರೆ ಸುತ್ತ ಏನು ಕಾಣಲ್ಲ, ಅಲ್ಲಿ ಒಂದು ಸಣ್ಣ ಕೆರೆ ಬಿಟ್ಟರೆ ಇನ್ನೇನು ಕಾಣಲ್ಲ, ಅಷ್ಟು ಚೆನ್ನಾಗಿದೆ. ಬಂದಿಲ್ಲಿ ಗಾಡಿ ಬೈಕ್ ಹಾಕೋದಕ್ಕೆ ಜಾಗ ಇತ್ತು, ಹಾಕ್ಬಿಟ್ಟು ಹೋಗ್ತಿದ್ದೀವಿ. ನೋಡಿ ಅಲ್ಲಿ ನನ್ನ ಹಸ್ಬೆಂಡ್ ಹೋಗ್ತಿದ್ದಾರೆ. ಆಮೇಲೆ ಇಲ್ಲಿ ನಿಮಗೆ ಇನ್ನೊಂದು ವಿಶೇಷ ಹೇಳ್ತೀನಿ ನೋಡಿ. ಆ ಹುಡುಗ ಏನೋ ಮಾಡ್ತಿದ್ದಾನೆ, ಅದೇನು ಗೊತ್ತಾ?
ಕಲ್ಲು ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ತುಂಬ ಜೋಡಿಸಿ ಇಟ್ಟರೆ, ನಾವು ಮನಸ್ಸಲ್ಲಿ ಅಂದ್ಕೊಂಡಿದ್ದು ಆ ಥರ ಇಟ್ಟರೆ ನೆರವೇರುತ್ತೆ ಅನ್ನೋದೊಂದು ನಂಬಿಕೆ ಇಲ್ಲಿ. ಅಂದರೆ ಕಲ್ಲನ್ನ ನಮ್ಗೆ ಎಷ್ಟು ಬೇಕೋ ಅಷ್ಟು ಜೋಡಿಸಿಟ್ಟು ಅಲ್ಲಿ ಟೆಂಪಲಲ್ಲಿ ಆ ಜಾಗದಲ್ಲಿ ಇಟ್ಟರೆ ನಮ್ಮ ನಂಬಿಕೆ ಈಡೇರುತ್ತೆ, ನಮ್ಮ ಮನಸ್ಸಲ್ಲಿರೋದು ನೆರವೇರುತ್ತೆ ಅನ್ನೋದೊಂದು ನಂಬಿಕೆ. ಇಲ್ಲಿ ಮೇಲಕ್ಕೆ ಬಂದ್ವಿ, ದೇವಸ್ಥಾನದ ಮುಂದೆನೇ ಇದ್ದೀವಿ ನೋಡಿ. ಇಲ್ಲಿ ವ್ಯೂಸ್ ಹೆಂಗಿದೆ, ಟೆಂಪಲ್ ಮೇಲೆ ಕೆಳಗಡೆ ಫುಲ್ಲು ತುದಿಲಿದ್ದೀವಿ. ಅಲ್ಲಿಂದ ವ್ಯೂಸ್ ನೋಡಿ ಹೇಗೆ ಕಾಣ್ತಿದೆ ಅಂದ್ಬಿಟ್ಟು. ಅಪ್ಪ, ನನಗೆ ಕೆಳಗಡೆ ನೋಡೋದಕ್ಕೆ ಭಯ ಆಗ್ತಿತ್ತು. ಬಟ್ ನಾನು ಬಗ್ ನೋಡೋಕ್ಕೆಲ್ಲ ಹೋಗಲಿಲ್ಲ, ಭಯ ಆಗ್ತಿತ್ತು ಸ್ವಲ್ಪ. ಹಾಗಾಗಿ ಈ ಕಡೆ ಬಂದೆ. ಅಲ್ಲೊಂದು ಹಳ್ಳಿ ಮರ ಇದೆ, ಟೆಂಪಲ್ ಪಕ್ಕನೇ ಹಳ್ಳಿ ಮರ ಇದೆ, ಚೆನ್ನಾಗಿದೆ. ಹಳ್ಳಿ ಮರಕ್ಕೂ ಎಲ್ಲರೂ ಪೂಜೆ ಮಾಡ್ತಾರೆ ಲೇಡೀಸ್ಗಳು. ಆಮೇಲೆ ಅದ್ರ ಪಕ್ಕನೇ ಅಂದರೆ ಕೆಳಗಡೆ ಮೆಟ್ಲು ತೋರಿಸಿದ್ನಲ್ಲ, ಅಲ್ಲಿಂದ ಹತ್ಕೊಂಬರೋದು ನೋಡಿ. ಇಲ್ಲಿ ಹಿಂದೆ ಆ ಮರದ ಹಿಂದೆ ಕಾಣ್ತಿದೆಯಲ್ಲ ಅದೇ ಜಾಗ. ಅಲ್ಲಿಂದ ಕೆಳಗಡೆ ಬಂದರೆ ಇಲ್ಲಿ ಬರೋದಕ್ಕೆ ಜಾಗ ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಶೀಟ್ ಹಾಕ್ಸಿ ಸ್ವಲ್ಪನೂ ಬಿಸ್ತಿರಲ್ಲ, ನೆರಳಿರುತ್ತೆ, ಆರಾಮಾಗಿ ನಡ್ಕೊತ ಬರ್ಬೋದು, ಏನು ಸುಸ್ತೇನಾಗಲ್ಲ. ನೋಡಿ ಹೋಗ್ತಿದ್ದಾರೆ ಯಾರೋ ಇಬ್ಬರು ಲೇಡೀಸ್ ಬರ್ತಿದ್ದಾರೆ. ತುಂಬ ಚೆನ್ನಾಗಿದೆ ಜಾಗ ಬರೋದಕ್ಕೆ. ನೋಡಿ ಇದು ದೇವಸ್ಥಾನದ back side, back side view ಇದು ತುಂಬ ಚೆನ್ನಾಗಿದೆ ನೋಡಿ. ಫುಲ್ಲು ಗ್ರೀನರಿಯಾಗಿ ತುಂಬ ಚೆನ್ನಾಗಿದೆ ವ್ಯೂಸ್ ಇಲ್ಲಿ ಹಿಂದೆ ಬ್ಯಾಕ್ ಸೈಡು. ಅಲ್ಲಿ ಏನು ಕಾಣಲ್ಲ, ಮನೆಗಳು ಕಾಣಲ್ಲ, ರೋಡು ಕಾಣಲ್ಲ. ನಾವು ಬಂದಿದ್ದ ರೋಡ್ ನಮಗೆ ಕಾಣ್ತಿರ್ಲಿಲ್ಲ, ಅಷ್ಟು ಬರೀ ಮರ ಗಿಡ ಬಿಟ್ಟರೆ ಅಲ್ಲಿ ಏನೂ ಕಾಣಲ್ಲ ಟೆಂಪಲ್ ಹಿಂದೆ ಬ್ಯಾಕ್ ಸೈಡು. ನೋಡಿ ಎಷ್ಟು ಚೆನ್ನಾಗಿದೆ ಬ್ಯಾಕ್ ಸೈಡು. ನಾವಲ್ಲೆಲ್ಲ ನೋಡಿಕೊಂಡು ಟೆಂಪಲ್ ಒಳಗಡೆ ಬಂದ್ವಿ. ಪೂಜೆ ನಡೀತಾ ಇತ್ತು. ನಾವು ಮಂಗಳಾರತಿ ತೊಗೊಂಡು ಪೂಜೆ ಮುಗಿಸ್ಕೊಂಡು ಅಲ್ಲಿ ಐನೂರು ಅಂದರೆ ಸ್ವಾಮೀಜಿ ಒಬ್ಬರೇ ಇರಲ್ಲ, ತುಂಬ ಜನ ಇರ್ತಾರೆ, ನಾಲ್ಕೈದು ಜನ ಇರ್ತಾರೆ, ಪೂಜೆ ಮಾಡಿಕೊಡ್ತಾರೆ. ನೋಡಿ ಆ ರಂಗಪ್ಪ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾನೆ ಅಂತ. ರಂಗಪ್ಪ ನಂಗೆ ರಂಗಪ್ಪಂಗೆ ಇಲ್ಲಿಂದ ಒಂದು ನಮಸ್ಕಾರ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಮತ್ತೆ ಬಂದ್ವಿ, ಪೂಜೆ ಎಲ್ಲ ಮುಗೀತು. ಬಂದಲ್ಲಿ ಬೈಕ್ ಹಾಕೋಕೆ ಜಾಗ ಇತ್ತಲ್ಲ, ಅಲ್ಲಿಂದ ಬಂದ್ವಿ. ಇಲ್ಲಿ ಕೆಳಗಡೆ ಬಂದರೆ, ಬೆಟ್ಟದ ಕೆಳಗಡೆ ಬಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಜೈ ಬಜರಂಗ ಬಲಿ. ನಾನು ಆಂಜನೇಯನ ಭಕ್ತೆ. ಇಂದ ಬರ್ತಿದ್ದಂಗೆ ಇಲ್ಲೂ ಪೂಜೆ ಮಾಡಿಸ್ಕೊಂಡು ಹೊರಟ್ವಿ. ಪೂಜೆ ತುಂಬ ಚೆನ್ನಾಗಾಯಿತು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ.